ಜಗತ್ತಿನ ಶ್ರೀಮಂತರ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವ ಬಿಲಿಯನೇರ್ ವಾರೆನ್ ಬಫೆಟ್ ಅವರು ತಮ್ಮ ಸಂಪತ್ತನ್ನು ಸ್ಮಾರ್ಟ್ ಇನ್ವೆಸ್ಟಿಂಗ್, ತಾಳ್ಮೆ ಮತ್ತು ಆರ್ಥಿಕ ಶಿಸ್ತಿನ ತತ್ವಗಳ ಮೇಲೆ ನಿರ್ಮಿಸಿದ್ದಾರೆ. ತಮ್ಮ ಸಂಪತ್ತಿನ ರಹಸ್ಯದ ಪಾಠವನ್ನು ತಮ್ಮ ಮಕ್ಕಳಿಗೆ ಅಲ್ಲದೆ ಜಗತ್ತಿನ ಎಲ್ಲ ಯುವಜನರಿಗೂ ಕಲಿಸಲು ಮೊದಲ ಆದ್ಯತೆಯನ್ನು ನೀಡಿದ್ದಾರೆ. ಮಕ್ಕಳಿಗೆ ಆದಷ್ಟು ಬೇಗ ಹಣದ ಮಹತ್ವದ ಬಗ್ಗೆ ಅರಿವು ಮೂಡಿಸಲು ಸಹಾಯ ಮಾಡಬೇಕು ಎಂದು ವಾರೆನ್ ಬಫೆಟ್ ಅವರು ಹೇಳುತ್ತಾರೆ. ಅವರು ಬಯಸುವ ಹೊಸ ಆಟಿಕೆಯ ಬೆಲೆ ಅರ್ಥ ಮಾಡಿಕೊಳ್ಳುವುದು ಆಗಲಿ ಅಥವಾ ಹಣ ಉಳಿಸುವ ಮಹತ್ವವನ್ನು ತಿಳಿಯುವುದು ಆಗಲಿ, ಇದು ಮಕ್ಕಳಿಗೆ ಜೀವನದ ನಿಜವಾದ ಮೌಲ್ಯಗಳು ಏನೆಂಬುದನ್ನು ಕಲಿಸುವ ಶ್ರೇಷ್ಠ ಅವಕಾಶವಾಗಿದೆ. ನಿಮ್ಮ ಮಕ್ಕಳು ಭವಿಷ್ಯದಲ್ಲಿ ಹಣಕಾಸಿನ ಸಂಕಟಗಳನ್ನು ಎದುರಿಸದಿರಲಿ ಎಂದು ನೀವು ನಿಜವಾಗಿಯೂ ಬಯಸುತ್ತೀರಾ? ಅವರಿಗೆ ಹಣವನ್ನು ಹೇಗೆ ಸಂಪಾದಿಸಬೇಕು, ಉಳಿಸಬೇಕು ಮತ್ತು ವಿನಿಯೋಗಿಸಬೇಕು ಎಂಬುದನ್ನು ಇಂದೇ ಕಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಅವರು ಹಣದ ಆಳವಾದ ಹಳೆಗೆ ಸಿಕ್ಕಿ ಹಾಕಿಕೊಳ್ಳಬಹುದು. ನಮ್ಮ ಮಕ್ಕಳು ಶಾಲೆಯಲ್ಲಿ ಗಣಿತ, ವಿಜ್ಞಾನ, ಇತಿಹಾಸ ಎಲ್ಲವನ್ನೂ ಕಲಿಯುತ್ತಾರೆ. ಆದರೆ ಹಣ ಹೇಗೆ ಬಳಸಬೇಕು ಎಂಬುದನ್ನು ಯಾರೂ ಅವರಿಗೆ ಕಲಿಸುವುದಿಲ್ಲ. ಆಕರ್ಷಣೆಗೆ ಬಲಿಯಾದ, ಸಾಲದ ಸುಳಿಯಲ್ಲೇ ಸಿಕ್ಕಿಹಾಕಿಕೊಂಡ ಸಮಾಜದಲ್ಲಿ ಹಣದ ಬಗ್ಗೆ ಸರಿಯಾದ ಶಿಕ್ಷಣ ಇಲ್ಲದೆ ಅವರ ಭವಿಷ್ಯ ಅಪಾಯಕ್ಕೀಡಾಗಬಹುದು. ಜಗತ್ತಿನ ಶ್ರೇಷ್ಠ ಹೂಡಿಕೆದಾರ ವಾರೆನ್ ಬಫೆಟ್ ಅವರ ಈ ಪಾಠಗಳು ಮಕ್ಕಳಿಗೆ ಮಾತ್ರವಲ್ಲ, ನಮ್ಮ ಎಲ್ಲರ ಜೀವನವನ್ನೇ ಬದಲಾಯಿಸಬಲ್ಲವು. ಈ ಪಾಠಗಳನ್ನು ನೀವು ಈಗಲೇ ತಿಳಿಯದೆ ಹೋದರೆ ಮುಂದೆ ಹಣಕಾಸಿನ ವಿಷಯಗಳಲ್ಲಿ ನೀವು ಪಶ್ಚಾತ್ತಾಪ ಪಡಬಹುದು. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಪಾಠಗಳು ನಿಮಗೆ ಮತ್ತು ನಿಮ್ಮ ಮಕ್ಕಳ ಭವಿಷ್ಯವನ್ನು ಸಂಪತ್ತಿನತ್ತ ಕೊಂಡೊಯ್ಯಬಹುದು. ಒಂದು, ಹಣದ ಸ್ವಾತಂತ್ರ್ಯ ಅತ್ಯಗತ್ಯ. ನೀವು ಸ್ವತಂತ್ರವಾಗಲು ಹಣವನ್ನು ಸಂಪಾದಿಸಬೇಕು. ಇದು ಬಫೆಟ್ ಅವರು ಮಕ್ಕಳಿಗೆ ನೀಡಿದ ಪ್ರಮುಖ ಪಾಠ. ಅವರು ಮಕ್ಕಳಿಗೆ ತಂದೆಯ ಸಂಪತ್ತನ್ನು ಅವಲಂಬಿಸದೆ ಸ್ವಂತ ಶ್ರಮದಿಂದ ಹಣ ಗಳಿಸಲು ಬೋಧಿಸಿದ್ದಾರೆ. ನಿಜವಾದ ಹಿತೈಷಿ ತಂದೆ ತನ್ನ ಮಕ್ಕಳ ಭವಿಷ್ಯವನ್ನು ಖರೀದಿಸುವುದಿಲ್ಲ, ಬದಲಾಗಿ ಅವರು ಹೇಗೆ ಬದುಕಬೇಕು ಎಂಬ ಜೀವನ ಪಾಠಗಳನ್ನು ಕಲಿಸುತ್ತಾನೆ. ಎರಡು, ಬೇಗ ಪ್ರಾರಂಭಿಸಿ. ಬಫೆಟ್ ಅವರು ಚಿಕ್ಕ ವಯಸ್ಸಿನಿಂದಲೇ ಆರ್ಥಿಕ ಸಾಕ್ಷರತೆಯನ್ನು ಕಲಿಸುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಬಹುತೇಕ ಪೋಷಕರು ತಮ್ಮ ಮಕ್ಕಳಿಗೆ ಹಣದ ಬಗ್ಗೆ ಮಾತನಾಡಲು ಅವರು ಹದಿಹರೆಯದ ವಯಸ್ಸಿಗೆ ಬಂದ ನಂತರ ಪ್ರಾರಂಭಿಸುತ್ತಾರೆ. ಆದರೆ ಪ್ರೀ ಸ್ಕೂಲ್ನಲ್ಲಿರುವಾಗಲೇ ಈ ಪಾಠಗಳನ್ನು ಕಲಿಸಬೇಕು ಎಂದು ಹೇಳುತ್ತಾರೆ. ಇದು ಕೇವಲ ಸಲಹೆ ಅಷ್ಟೇ ಅಲ್ಲ, ಸಂಶೋಧನೆಯು ಇದನ್ನು ಸಮರ್ಥಿಸುತ್ತದೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಅಧ್ಯಯನವು ಏಳನೇ ವಯಸ್ಸಿನಲ್ಲಿಯೇ ಮಕ್ಕಳಲ್ಲಿ ಪ್ರಮುಖ ಹಣದ ಅಭ್ಯಾಸವನ್ನು ಅಭಿವೃದ್ಧಿಪಡಿಸುತ್ತದೆ ಎಂದು ಕಂಡುಹಿಡಿದಿದೆ. ಹೆಚ್ಚು ತಡವಾದರೆ ಅವರು ಅನಾರೋಗ್ಯಕರ ಹಣಕಾಸು ಅಭ್ಯಾಸಗಳನ್ನು ರೂಪಿಸಬಹುದು. ಆದ್ದರಿಂದ ಹಣ ಉಳಿಸುವುದು, ಖರ್ಚು ಮಾಡುವುದು ಮತ್ತು ಸಂಪಾದಿಸುವ ಮಹತ್ವವನ್ನು ಚಿಕ್ಕ ವಯಸ್ಸಿನಲ್ಲಿ ಕಲಿಸಿದರೆ ಅದೇ ಅವರಿಗೆ ಭವಿಷ್ಯದಲ್ಲಿ ಆರ್ಥಿಕ ಯಶಸ್ಸಿನ ದಾರಿ ತೋರಿಸುತ್ತದೆ.
ಬಫೆಟ್ ಅವರು ಎಪ್ಪತ್ತು ವರ್ಷಗಳ ಹಿಂದೆಯೇ ಹೂಡಿಕೆಗೆ ಪ್ರಾರಂಭಿಸಿದರು. ಅವರು ತಮ್ಮ ಮಕ್ಕಳಿಗೆ ಒತ್ತಿ ಹೇಳಿದ್ದು, ನೀನು ಇಂದೇ ಉಳಿತಾಯ ಮಾಡಲು ಆರಂಭಿಸಬೇಕು. ಇಂದಿನ ಯುವಕರು ಖರೀದಿಸುತ್ತಿರುವ ತ್ವರಿತ ಆನಂದವನ್ನು ಬಿಟ್ಟು ಭವಿಷ್ಯವನ್ನು ಕಟ್ಟುವುದು ಮುಖ್ಯ. ಮೂರು. ಸಣ್ಣ ಮೊತ್ತವಾದರೂ ಪರವಾಗಿಲ್ಲ, ಉಳಿತಾಯ ಮಾಡಲು ಕಲಿಸಿ. ವಾರೆನ್ ಬಫೆಟ್ ಅವರು ಹೇಳುವ ಪ್ರಮುಖ ಪಾಠವೆಂದರೆ, ಅಲ್ಪ ಪ್ರಮಾಣದ ಉಳಿತಾಯವು ಕಾಲಕ್ರಮೇಣ ಬಡ್ಡಿದರದ ಶಕ್ತಿಯ ಪ್ರಯೋಜನದಿಂದ ಬೃಹದಾಕಾರವಾಗಿ ಬೆಳೆಯುತ್ತದೆ. ನಿಯಮಿತವಾಗಿ ಸ್ವಲ್ಪವಾದರೂ ಹಣವನ್ನು ಉಳಿಸುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ನಿಮಗೆ ನಿಜವಾಗಿಯೂ ಅಗತ್ಯವಿಲ್ಲದ ವಸ್ತುಗಳ ಮೇಲೆ ಹಣವನ್ನು ಖರ್ಚು ಮಾಡುವ ಬದಲು ಅದನ್ನು ಉಳಿತಾಯದಲ್ಲಿ ಇರಿಸಿ ಮತ್ತು ಅದು ನಿಮಗೆ ಬಡ್ಡಿಯನ್ನು ಗಳಿಸುವ ಮೂಲಕ ಇನ್ನಷ್ಟು ಹಣವನ್ನು ಗಳಿಸುತ್ತದೆ. ಮಕ್ಕಳಿಗೆ ಅವರ ಸ್ವಂತ ಉಳಿತಾಯ ಜಾರ್ ಅಥವಾ ಬ್ಯಾಂಕ್ ಖಾತೆಯನ್ನು ನೀಡುವ ಮೂಲಕ ಈ ಪಾಠವನ್ನು ಕಲಿಸಲು ಒಂದು ಪ್ರಾಯೋಗಿಕ ಮಾರ್ಗವಾಗಿದೆ. ನಾಲ್ಕು. ಸರಳ ಜೀವನ ಶ್ರೇಷ್ಠ ಜೀವನ. ಒಬ್ಬರ ಸಂಪತ್ತು ಅವರ ಖರ್ಚಿನಲ್ಲಿ ಅಲ್ಲ, ಅವರ ಉಳಿತಾಯದಲ್ಲಿ ಇದೆ. ಅಧಿಕ ಹಣ ಗಳಿಸಿದರೆ ಹೆಚ್ಚಿನ ಖರ್ಚು ಮಾಡಬೇಕಾಗಿಲ್ಲ. ಬಫೆಟ್ ಅವರು ಅದ್ಭುತ ಉದಾಹರಣೆ. ಅವರು ಕೋಟ್ಯಾಂತರ ಡಾಲರ್ ಹೊಂದಿದ್ದರೂ ಇನ್ನೂ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲೇ ಖರೀದಿಸಿದ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಆರ್ಥಿಕ ಬುದ್ಧಿಮತ್ತೆ ಎಂದರೆ ದಾರಿದ್ರ್ಯದಿಂದ ಶ್ರೀಮಂತಿಕೆಗೆ ಹೋಗುವುದು ಮಾತ್ರವಲ್ಲ, ಶ್ರೀಮಂತರಾಗಿದ್ದರೂ ಸರಳವಾಗಿ ಬದುಕುವುದು. ಐದು. ಸಾಲದ ಸುಳಿಯಲ್ಲಿ ಸಿಕ್ಕಿಕೊಳ್ಳಬೇಡಿ. ಜೀವನದಲ್ಲಿ ಏನಾದರೂ ಖರೀದಿಸುವ ಮುನ್ನ ನೀವು ಅದನ್ನು ನಿಜವಾಗಿಯೂ ಬೇಕೋ ಎಂಬುದನ್ನು ಯೋಚಿಸಬೇಕು. ಕ್ರೆಡಿಟ್ ಕಾರ್ಡ್ ಸಾಲ, ಬಡ್ಡಿ, ಅನಾವಶ್ಯಕ ಖರ್ಚು ಇವು ನಿಮ್ಮ ಹಣಕಾಸನ್ನು ನಾಶ ಮಾಡಬಹುದು. ಬಫೆಟ್ ತನ್ನ ಮಕ್ಕಳಿಗೆ ಕಡ್ಡಾಯವಾಗಿ ಒಂದು ಪಾಠ ಕಲಿಸಿದರು: ಸಾಲದ ಜೀವನಕ್ಕಿಂತ ಉಳಿತಾಯದ ಜೀವನವೇ ಉತ್ತಮ. ಅನಾವಶ್ಯಕವಾಗಿ ಖರ್ಚು ಮಾಡುವ ಬದಲು ನಿಮ್ಮ ಮಕ್ಕಳಿಗೆ ಅವರು ಖರೀದಿಸಬೇಕೆಂದು ಇಚ್ಛಿಸುವ ವಸ್ತುಗಳ ಪಟ್ಟಿಯನ್ನು ಬರೆಯಲು ಕೇಳಿ. ಬಳಿಕ ಪ್ರತಿ ವಸ್ತುವಿನ ಕುರಿತು ಚರ್ಚಿಸಿ, ಅದು ನಿಜವಾಗಿಯೂ ಅವಶ್ಯಕವೇ, ಲಕ್ಸುರಿಯೇ ಎಂಬುದನ್ನು ನಿರ್ಧರಿಸಿ. ಈ ಅಭ್ಯಾಸವನ್ನು ಬಾಲ್ಯದಲ್ಲಿಯೇ ರೂಪಿಸಿದರೆ ಮಕ್ಕಳು ಭವಿಷ್ಯದಲ್ಲೂ ಚುರುಕುತನದಿಂದ ಜವಾಬ್ದಾರಿಯುತವಾಗಿ ಖರ್ಚು ಮಾಡುವ ಗುಣವನ್ನು ಅಭಿವೃದ್ಧಿಪಡಿಸುತ್ತಾರೆ. ಆರು. ನಿಮ್ಮ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವ ಮೂಲಕ ನಿಮ್ಮ ಸಂಪತ್ತನ್ನು ಬೆಳೆಸಿಕೊಳ್ಳಿ. ವಾರೆನ್ ಬಫೆಟ್ ಅವರು ಜೀವನ ಪೂರ್ತಿ ಕಲಿಯಲು ಇಚ್ಛಿಸುವ ವ್ಯಕ್ತಿ. ಅವರು ಯಾವತ್ತೂ ಸ್ವಯಂ ಶಿಕ್ಷಣದ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ನೀವು ಮಾಡಬಹುದಾದ ಅತ್ಯುತ್ತಮ ಹೂಡಿಕೆ ಎಂದರೆ ನಿಮ್ಮ ಮೇಲಿನ ಹೂಡಿಕೆ. ನೀವು ಹೆಚ್ಚು ಕಲಿತರೆ ಹೆಚ್ಚು ಸಂಪಾದಿಸಬಹುದು. ಬಫೆಟ್ ತಾವು ಪ್ರತಿದಿನವೂ ಹಲವಾರು ಸುದ್ದಿಪತ್ರಿಕೆಗಳನ್ನು ಓದುತ್ತಾರೆ ಮತ್ತು ಮಕ್ಕಳಿಗೂ ಓದುವುದರ ಮೇಲಿನ ಆಸಕ್ತಿಯನ್ನು ಬೆಳೆಸಲು ಪ್ರೋತ್ಸಾಹಿಸುತ್ತಾರೆ. ಮಕ್ಕಳು ಓದುವ ಮೂಲಕ, ತರಗತಿಗಳನ್ನು ತೆಗೆದುಕೊಳ್ಳುವ ಮೂಲಕ ಹೊಸ ಸ್ಕಿಲ್ಸ್ಗಳನ್ನು ಅಭಿವೃದ್ಧಿಪಡಿಸಬಹುದು. ನಿರಂತರ ಕಲಿಕೆಯು ದೀರ್ಘಾವಧಿಯ ಆರ್ಥಿಕ ಯಶಸ್ಸಿಗೆ ಪ್ರಮುಖವಾಗಿದೆ.
ಏಳು, ಉದ್ಯಮಶೀಲ ಮನೋಭಾವವನ್ನು ಪ್ರೇರೇಪಿಸಿ. ವಾರೆನ್‌ಬಫೆಟ್ ಅವರು ಕೇವಲ ಆರು ವರ್ಷದ ವಯಸ್ಸಿನಲ್ಲಿ ಹಣ ಸಂಪಾದಿಸಲು ಪ್ರಾರಂಭಿಸಿದರು. ಅವರು ಕೋಕ್ ಬಾಟಲ್ ಮತ್ತು ಚಿಂಗಮ್ ಪ್ಯಾಕ್ಗಳನ್ನು ಮಾರಾಟ ಮಾಡಿ ಲಾಭ ಗಳಿಸುತ್ತಿದ್ದರು. ಮಕ್ಕಳಿಗೆ ತಮ್ಮದೇ ಆದ ಉದ್ಯಮ ಕಲ್ಪನೆಗಳನ್ನು ಹತ್ತಿರದಿಂದ ಅನುಭವಿಸಲು ಪ್ರೋತ್ಸಾಹಿಸುವುದು, ಅದು ಲೆಮನ್ ಜ್ಯೂಸ್ ಸ್ಟಾಲ್ ಆಗಿರಲಿ ಅಥವಾ ಒಂದು ಸಣ್ಣ ಆನ್ಲೈನ್ ಅಂಗಡಿಯಾಗಿರಲಿ, ಅವರಿಗೆ ಹಣದ ತತ್ವಗಳನ್ನು ಬಾಲ್ಯದಲ್ಲಿಯೇ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪೋಷಕರು ತಮ್ಮ ಮಕ್ಕಳ ಈ ರೀತಿಯ ಸಣ್ಣ ಸಣ್ಣ ಉದ್ಯಮ ಚಟುವಟಿಕೆಗಳಲ್ಲಿ ಮಾರ್ಗದರ್ಶನ ನೀಡುವ ಮೂಲಕ ಮತ್ತು ಪ್ರಾರಂಭಿಕ ಹಣ ಒದಗಿಸುವ ಮೂಲಕ ಬೆಂಬಲಿಸಬಹುದು. ಎಂಟು, ಹಣದ ಜೊತೆಗೆ ಮೌಲ್ಯವನ್ನು ಕೂಡ ಹಂಚಿಕೊಳ್ಳಿ. ಹಣ ಇದ್ದರೂ ಮೌಲ್ಯಗಳಿಲ್ಲದೆ ಬದುಕಿದರೆ ಅದೇನು ಅರ್ಥ? ಬಫೆಟ್ ಅವರ ಕೊನೆಯ ಪಾಠ, ನೀನು ಹೊಳೆಯುವುದರಿಂದ ಇತರರ ಜೀವನಕ್ಕೂ ಬೆಳಕು ನೀಡಬೇಕು. ಅವರು ತಮ್ಮ ಸಂಪತ್ತಿನ ಹೆಚ್ಚಿನ ಭಾಗವನ್ನು ದಾನವಾಗಿ ನೀಡಲು ನಿರ್ಧರಿಸಿದ್ದಾರೆ. ಅವರು ಮಕ್ಕಳಿಗೂ ಸಹ ಹಣವನ್ನು ಒಳ್ಳೆಯ ಕೆಲಸಗಳಿಗೆ ಬಳಸುವುದು ನಿಜವಾದ ಶ್ರೀಮಂತಿಕೆ ಎಂಬುದನ್ನು ಕಲಿಸಿದರು. ಈ ಪಾಠಗಳನ್ನು ಪಾಲಿಸಿದರೆ ಹಣ ನಿಮಗಾಗಿ ಕೆಲಸ ಮಾಡುತ್ತದೆ, ಇಲ್ಲವಾದರೆ ನೀವು ಜೀವನ ಪೂರ್ತಿ ಹಣಕ್ಕಾಗಿ ದುಡಿಯಬೇಕಾಗುತ್ತದೆ. ಈ ಪಾಠಗಳು ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.